Please subscribe to our channel and do not forget to press the bell icon.

ಅಭಿನಯ ಶಕ್ತಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿದ್ರೆ ತುಂಬಾ ಖುಷಿ ಆಯ್ತು ಮಕ್ಕಳನ್ನು ತುಂಬಾ ಸಕಲ ಎಂಜಾಯ್ ಮಾಡಿದ ಕಾರ್ಯಕ್ರಮ ವಿದ್ಯಾರ್ಥಿಗಳು ಉತ್ತಮವಾದಂತಹ ಕಾರ್ಯಕ್ರಮವನ್ನು ನೀವು ನಡವೇರಿಸಿಕೊಟ್ಟಿದೀರ ತುಂಬಾ ಧನ್ಯವಾದ ಇಷ್ಟಪಡ್ತೀವಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವಾರದಾ ಅಂಬರೀಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸೊ ನನಗೆ ಇವತ್ತಿನ ಪ್ರೋಗ್ರಾಮಿಂಗ್ ಬಗ್ಗೆ ಬಹಳಷ್ಟು ಖುಷಿ ಆಯಿತು ಯಾಕಂದ್ರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತಿದೆ ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರತಕ್ಕಂಥ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಸ್ಕೊಟ್ರಿ ನನಗೆ ಬಹಳ ಖುಷಿ ಆಯಿತು ನಾನು ಸುಮಾರು ಕಾರ್ಯಕ್ರಮಗಳನ್ನು ನೋಡಿದ್ದೀನಿ ಸರ್ ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ ಬಟ್ ನೀವು ಬಳಸಿರ್ತಕ್ಕಂಥ ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಮಗ್ಗಿ ಹೇಳುವಂಥ ವಿಧಾನ ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನು ಕಳಿಸ್ಕೊಡ್ಬೋದಾ ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೊಳೆ ಕೇವಲ ಏನ್ ಮಾಡ್ತೀವಪ್ಪ ಅಂತಂದ್ರೆ ಬರೀ ಅವನ್ ಶಿಕ್ಷಕನಾಗಿದ್ರೆ ಸಾಲದು ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು ಅದ್ರ ಜೊತೆಗೆ ಅವ್ನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು ಏನು ಹಾಡಾಡುವಂತ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂತ ಸ್ಕಿಲ್ ಆಗಿರ್ಬೋದು ಆಮೇಲೆ ಸರ್ ಪ್ರೆಸೆಂಟೇಶನ್ ವಾಸ್ ವೆರಿ ಗುಡ್ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಸರ್ ಅದಕ್ಕೆ ಬಹಳ ಖುಷಿ ಆಯ್ತು ಮಗ್ಗಿ ಹೇಳುವಂತದ್ದು ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದ್ರೆ ಈ ಕನ್ನಡ ಇಂಗ್ಲೀಷ್ ಮತ್ತು ಹಿಂದಿ ಹಾಡುಗಳನ್ನು ಹಾಡಿದ್ರಿ ಸರ್ ಬಹಳ ಚೆನ್ನಾಗಿ ಅವರನ್ನು ಹಾಡಿದ್ರಿ ಅದ್ರ ಜೊತೆಗೆ ಈಗಿನ ಏನಿದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನು ಬಳಸ್ಕೊಂಡು ಅದ್ಭುತವಾಗಿ ಹಾಡಿದರು ಸೊ ನನ್ನ ವೈಯಕ್ತಿಕವಾಗಿ ನಮಗೆ ಧನ್ಯವಾದಗಳು ಸರ್ ಇನ್ನು ಬಹಳ ಜನ ಶಿಕ್ಷಕರು ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ ಅದಕ್ಕೋಸ್ಕರ ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನು ನನ್ನ ಮಗದನ್ನೇ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ ಸರ್ ಕೆಲಸ ಮಾಡ್ತೀನಿ ಸೊ ಮಕ್ಕಳನ್ನ ತುಂಬ ಆಕರ್ಷಣೆ ಮಾಡಿಕೊಂಡು ಟೇಬಲ್ಸ್ ಆಗಿರ್ಬೋದು ಆಮೇಲೆ ಎಲ್ಲ ತರಗತಿಯ ಪದ್ಯಗಳನ್ನ ತುಂಬ ಅತ್ಯುತ್ತಮವಾಗಿ ಮಕ್ಕಳನ್ನ ನಿಮ್ಮ ಗಮನಕ್ಕೆ ತಂದು ಹೇಳ್ಕೊಡ್ರಿ ತುಂಬ ಧನ್ಯವಾದಗಳು ನಮ್ಮ ಪ್ರೊಡಕ್ಷನ್ ಮಕ್ಕಳು ಇನ್ನೂ ಎಲ್ಲರೂ ಭಾಗವಹಿಸಿದ್ರೆ ತುಂಬ ಚೆನ್ನಾಗಿತ್ತು ಅಂತ ಅನ್ಕೊಂಡ್ರಿ ಸರ್ ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟರೆ ಧನ್ಯವಾದ ಸರ್ ಹೇಳಪ್ಪ ಅಂತ ಹೇಳಿ

ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕಥೆಯನ್ನ ಭಾಗವಹಿಸ್ತಾ ಇದ್ದೀನಿ ಇದೊಂದು ವಿಶೇಷ ನೂತನ ಕಾರ್ಯಕ್ರಮ ಅಂತ ತಕ್ಕ ಅಂತ ಹೇಳ್ತೀನಿ ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಯಾವ ಅಜ್ಜ ಇದ್ರು ಕೂಡ ಯಾವ ಹುಡುಗರು ಇದ್ರು ಕೂಡ ಯಾವ ವೃದ್ಧರು ಇದ್ರು ಕೂಡ ಓಡಿಬಂತ ಎಲ್ಲಿದ್ರು ಕೂಡ ಓಡಿ ಬರ್ತಾರೆ ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ಧೋದಿಲ್ಲ ಮನಸ್ತೋತವರೇ ಇಲ್ಲ ಅಂತ ನಾನು ಭಾವಿಸ್ತಾ ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ ಈ ಸಂಗೀತ ಆ ಧ್ವನಿವರ್ಧಕಗಳೇ ನಮಗೆ ಮೈ ಕುಳಿಸುವಂತೆ ಮಾಡುತ್ತೆ ಹೌದಾ ಹಾಗಾಗಿ ಆ ಏನು ಆರ್ಕೆಸ್ಟ್ರಾ ಏನು ಸಿನಿಮಾ ಗೀತೆಗಳನ್ನ ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತ ಪಡಿಸಿ ಪಡಿಸಿದ್ದಾರೆ ಇವತ್ತು ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಂಬಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸಿಕೊಂಡಿದ್ದೀವಿ ಇಂತ ನಮಗೆ ಇನ್ನೂ ಸಮಯ ಬೇಕಿತ್ತು ಅನ್ಸುತ್ತೆ ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತ ಪಡಿಸಿ ನಮ್ಮ ಮನಸ್ಸನ್ನ ತಲ್ಲಣಗೊಳಿಸಿದ್ದಾರೆ ಅಂತ ಹೇಳ್ತೇನೆ ಹೇಳ್ಬೋದು ಹಾಗಾಗಿ ಮತ್ತೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ನನಪಿಸುತ್ತ ಆ ಒಂದು ಸಂಸ್ಥೆ ಆ ಇನ್ನಷ್ಟು ಉಜ್ವಲವಾಗಿ ಬೆಳೆಯಲಿ ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನ ಒಳ್ಳೆ ಅಂತ ನಮ್ಮೆಲ್ಲರೂ ಪರವಾಗಿ ಆಚಿಸ್ತಾ ನಮಗೆ ಮತಂಡಿಕೆ ಅವಕಾಶ ಮಾಡಿಕೊಟ್ಟಿರ್ತ ತಮಗೆಲ್ಲರಿಗೂ ಉಳಿಸಿ ನನ್ನ ಮಾತನ್ನು ಮುಚ್ಚಿಸ್ತೇನೆ ಈ ವಿಷಯ ಅಂತ ನನ್ನ ಹೆಸರು ಶಾಂಭವಿ ಅಂತ ಹೇಳಿ ಈ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅನಿಸ್ತು ಈ ಜೂನ್ ಇಂದ ಹೆಂಗಾಗಿತ್ತು ಅಂದ್ರೆ ಸೇತು ಬಂದ ಮತ್ತೆ ಎಸ್ ಎಲ್ ಎನ್ ಗಣಿತ ಗಣಕ ಮತ್ತೆ ಎಲ್ ಅಂದ್ಕೊಂಡು ಎನ್ ಮಕ್ಕಳೆಲ್ಲರೂ ಬರೀ ಓದೋದ್

subscribe to our channel and do not forget to press the bell icon.